ಅಂತೇಳಿ ರೋಣದವ್ರು ನಾವು. ನಾನು ಅನ್ಮ್ಯಾರಿಡು. ನನ್ಗೆ ಸ್ವಲ್ಪ ನನ್ನ ತಮ್ಮನ ಇದ್ರೊಳಗೆ ನನಗೆ ಸ್ವಲ್ಪ ಸಾಲ ಮಾಡ್ಕೊಂಡಿದ್ದೆ. ನಾನು ಸಾಲ ಆಗಿತ್ತು ನನಗೆ. ನಾನು ಸಾಲ ಇಸ್ಕೊಂಡಿದ್ದೆ 10,000 ರೂಪಾಯಿ. ಅದು ಕೊಡ್ತೀನಿ ಅಂದಿದ್ದೆ 4 ದಿನದಾಗ, ನನಗೆ ಕೊಡೋಕ್ಕಾಗಿದ್ದಿಲ್ಲ, ಸಮಸ್ಯೆ ಆಗಿತ್ತು. ಮತ್ತು ಅವರು ಕೇಳಿದರು, ನಾನು ಕೊಡ್ತೀನಿ ತಡ್ರಿ ಅಂತ ಹೇಳ್ಕೊತ ಬಂದೆ. ನನ್ಗೆ ದುಡ್ಡು ಹೊಂದು ಬಂದಂದು ನಾನು ಕೊಟ್ಟಿಲ್ಲ. ಈಗ ನಿನ್ನೆ ಕೇಳಿದರು, ಏ ಚೆಕ್ ಕೊಡಿರಿ, ಇಲ್ಲ ಮನೆ ಬರ್ಕೊಡ್ರಿ, ಇಲ್ಲ ಅಂದ್ರೆ ರೊಕ್ಕ ಕೊಡಿರಿ ಅಂದರು. ನಾನು ನಡಕ್ಕೆ ಒಬ್ಬರಿದ್ರು, ಅವ್ರನ್ನ ಕೇಳ್ತೀನಿ ಅಂದೆ. ಅವರು ಊರಾಗ ಇದ್ದಿಲ್ಲ, ನಾ ಅವ್ರನ್ನ ಕೇಳಿಲ್ಲ. ಈಗ ಬೆಳಿಗ್ಗೆ ಕೇಳ್ಬೇಕಂದೆ, 7 ಗಂಟೆ 10 ನಿಮಿಷಕ್ಕೆ ನನ್ನ ಕರೆದು ಕೇಳಿದರು. ಇಲ್ಲರಿ, ಅವ್ರು ಇನ್ನೂ ವಿಚಾರ ಮಾಡಿಲ್ಲ ಅಂತ ಹೇಳಿದೆ. ಏ, ನಮ್ಮ ಮನೆ ಕಿಲಿ ಹಾಕ್ತೀನಿ ಅಂದರು. ಹಾಕ್ರಿ ಅಂತಂದು ನಮ್ಮ ಮನೆ ಕಿಲಿ ಹಾಕ್ಯಾರ. ನಾನು, ನನ್ನ ನಾಯಿ, ನಾನು ಒಳಗದೀವಿ. ನಾನು ಉಷಾದೇವಿ ಸಣ್ಣ ಅಂತ ಹೇಳಿ ರೋಣದವ್ರು ನಾವು. ನಮ್ಗೆ ಸ್ವಲ್ಪ ದುಡ್ಡಿನ ಸಮಸ್ಯೆ ಬಂದಿತ್ತು, ಸಾಲ ಮಾಡ್ಕೊಂಡಿದ್ದೆ. ಸಾಲಕ್ಕೆ ಇಸ್ಕೊಂಡಿದ್ದೆ, ಕೊಡ್ತೀನಿ ಅಂದಿದ್ದೆ, ನನಗೆ ಕೊಡೋಕ್ಕಾಗಲಿಲ್ಲ. ಅವ್ರು ಹೇಳಿದ ಟೈಮಿಗೆ ಅವ್ರು ಕೇಳಿದರು ನಾಲ್ಕು ಸಲ, ನನಗೆ ಕೊಡೋಕ್ಕಾಗಿಲ್ಲ. ನನ್ನ ಪರಿಸ್ಥಿತಿ ಈಗ ದುಡ್ಡಿನ ಭಾಳ ಸಮಸ್ಯೆ ಐತಿ. ಅದಕ್ಕೆ ನನ್ಗೆ ಈಗ ಆಗದ್ದಕ್ಕೆ ನಿನ್ನೆ ಕರೆದು ಕೇಳಿದರು, ಏ ಮನೆ ಬರ್ಕೊಡ್ಬೇಕಂತ, ಇಲ್ಲ ಅಂದ್ರೆ ಚೆಕ್ ಕೊಡ್ಬೇಕಂತ, ಇಲ್ಲ ದುಡ್ಡು ಕೊಡು ಅಂದರು. ಚೆಕ್ ಕೊಡೋಬರ್ದು ಮನಿನೂ ನನ್ನ ಹತ್ರ ಚೆಕ್ ಇಲ್ಲ, ಮನಿನೂ ಬರ್ಕೊಡೋಂಗೆ ಆಗಂಗಿಲ್ಲ 10,000 ರೂಪಾಯಿದಾಗ. ಆಮೇಲೆ ಹಿಂಗೈತೆ ಅಂತ ಹೇಳಿದ್ದೆ ನಾನು. ಮತ್ತು ದುಡ್ಡಿಂದು ನೋಡಿದೆ, ಎಲ್ಲಿ ಹೊಂದಿಲ್ಲ. ಇವತ್ತು ಬೆಳಗ್ಗೆ ಕರೆದು ಕೇಳಿದರು, ನಡಕ್ಕೆ ಒಬ್ಬರಿದ್ರು ಅವ್ರಿಗೆ ನಿನ್ನೆ ಅವ್ರು ಊರಾಗ ಇದ್ದಿಲ್ಲ, ಅವ್ರ ಮುಂದೆ ಹೇಳೋಕ್ಕಾಗಲಿಲ್ಲ. ಇವತ್ತು ಹೇಳ್ತೀನಿ ಅಂದ್ರೆ, ಏ ನಮ್ಮ ಮನೆ ಕಿಲಿ ಹಾಕ್ತೀನಿ ಅಂದರು. ಹಾಕಂದ್ರೆ ಮನೆ ಕಿಲಿ ಹಾಕ್ಯಾರ ಸರ್.